Hi hello friends, welcome back to my channel. ನಾನಿವತ್ತು ತಿಳ್ಸೋಕೆ ಬಂದಿರೋ ವಿಷಯ ಅಂತ ಹೇಳಿದ್ರೆ ನವರಾತ್ರಿ ಬಗ್ಗೆ. ಅಂದರೆ ಅಕ್ಟೋಬರ್ 3ನೇ ತಾರೀಕಿಂದ ನಮಗೆ ನವರಾತ್ರಿ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಹೆಣ್ಮಕ್ಳಿಗೆ ಇದೊಂದು ಸಂತೋಷದ ಸಡಗರ ವಿಜೃಂಭಣೆ ಹಬ್ಬ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ಹೆಣ್ಮಕ್ಳು ಇದಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ, ಹಾಗೆ ಸಾಧಕರು ಕಾಯ್ತಾ ಇರ್ತಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ. ನಾವು ಫಸ್ಟು ನವರಾತ್ರಿಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ನಾವು ಈ ವರ್ಷದಲ್ಲಿ ನವರಾತ್ರಿ ಯಾವಾಗದಿಂದ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಯಾವ ರೀತಿ ಆರಾಧನೆ ಮಾಡಬೇಕು, ನೈವೇದ್ಯ ಏನು, ಈ ಥರ ಎಲ್ಲನೂ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನವರಾತ್ರಿ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ನವರಾತ್ರಿ ಅನ್ನೋದು ಒಂದು ವರ್ಷದಲ್ಲಿ 3 ನವರಾತ್ರಿಗಳು ಬರುತ್ತೆ. ಆ 3 ನವರಾತ್ರಿಗಳು ಯಾವುದೆಲ್ಲ ಅಂತ ಹೇಳಿದ್ರೆ, ಚೈತ್ರ ನವರಾತ್ರಿ, ಇದು ಕೆಲವರಿಗೆ ಮಾತ್ರ ತಿಳಿದಿರುತ್ತೆ. ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಚಾಲ್ತಿಯಲ್ಲಿರೋದ್ರಿಂದ ಇದ್ರ ಬಗ್ಗೆ ಕೆಲವರು ಎಲ್ಲ ತಿಳ್ಕೊಂಡಿರ್ತಾರೆ. ಈ ಚೈತ್ರ ನವರಾತ್ರಿಲೂ ಕೂಡ ಶಕ್ತಿ ದೇವತೆನ ಅನುಷ್ಠಾನ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಎರಡನೇದಾಗಿ ಗುಪ್ತ ನವರಾತ್ರಿ ಅಂತ, ಇದು ಆಷಾಢ ತಿಂಗಳಲ್ಲಿ ಬರುತ್ತೆ. ಈ ನವರಾತ್ರಿಲಿ ವಾರಾಹಿ ಅಮ್ಮನ ಆರಾಧನೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಗುಪ್ತ ನವರಾತ್ರಿ ಬಗ್ಗೆ ನಾನು ಹೇಳಿದ್ದೀನಿ. ಅಂದರೆ ನಾನು ಯಾವುದೋ ಒಂದು ಕುಕ್ಕಿಂಗ್ ಮಾಡ್ತಾ ನಾನು ಅಮ್ಮನ ಬಗ್ಗೆ ನಿಮಗೆ ಹೇಳಿದ್ದೀನಿ, ನೀವು ಬೇಕಾದ್ರೆ ಆ ವಿಡಿಯೋ ನೋಡ್ಬೋದು. ನೆಕ್ಸ್ಟು ಇದು ಭಾಳ ವಿಜೃಂಭಣೆಯಾಗಿ ಮಾಡೋದ್ರಿಂದ ಗುಪ್ತ ನವರಾತ್ರಿ ಇದು ಸಾಧಕರಿಗೆ ಮಾತ್ರ ಅನುಸರಿಸೋಂಥದ್ದು. ಆಮೇಲೆ ಮೂರನೇದಾಗಿ ಈಗ ಏನು ಬರ್ತಾ ಇದೆ ಶರನ್ನವರಾತ್ರಿ. ಈ ನವರಾತ್ರಿ ಒಟ್ಟು ನಾವು 3 ನವರಾತ್ರಿನ ಆಚರಿಸ್ತೀವಿ. ಶರನ್ನವರಾತ್ರಿಲಿ 9 ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಎಲ್ಲ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ, ಆಮೇಲೆ ಸಾಧಕರು ಸಾಧನೆ ಮಾಡಬೇಕು ಅಂದ್ಕೊಂಡಿರೋರು, ಆಮೇಲೆ ಮನೇಲಿ ಪೂಜೆ ಮಾಡೋಂಥ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಬಹಳ ನಿಷ್ಠೆಯಿಂದ ಈ ನವರಾತ್ರಿನ ಮಾಡ್ತಾರೆ. ಕೆಲವರಂತೂ ಶರನ್ನವರಾತ್ರಿಗೇ ವೆಯ್ಟ್ ಮಾಡ್ತಾ ಇರ್ತಾರೆ. ಬನ್ನಿ ಈಗ ನಾವು ಶರನ್ನವರಾತ್ರಿಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಮೊದಲನೇದಾಗಿ ಅಂತ ಹೇಳ್ತೀನಿ. ಏಕೆಂದರೆ ಪಿತೃಪಕ್ಷ ಇನ್ನೇನು ಅಮಾವಾಸ್ಯದಲ್ಲಿ ಮುಗೀತಾ ಇದೆ. ಮುಗ್ದಿದ್ದು ಮಾರನೆಯಿಂದನೇ ನಿಮಗೆ ಪಾಡ್ಯದಿಂದ ನವರಾತ್ರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಏನೆಲ್ಲ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಮನೇನ ಗಂಜಳ ಹಾಕಿ ಶುದ್ಧಿ ಮಾಡ್ಕೋಬೇಕು.
ಗಂಜಲ ನಿಮಗೆ ಸಿಟಿಗಳಲ್ಲೆಲ್ಲ ಗಂಜಲ ಸಿಗೋದು ತುಂಬ ಕಷ್ಟ, ಹಳ್ಳಿಗಳಲ್ಲಾದರೆ ಸಿಗುತ್ತೆ. ಗಂಜಲ ಸಿಗದಿದ್ದ ಪಕ್ಷದಲ್ಲಿ ನೀವು ಪನ್ನೀರು ಅಂದರೆ ರೋಸ್ ವಾಟ್ರು, ಅದಕ್ಕೆ ಸ್ವಲ್ಪ ನೀರು ಸೇರಿಸಿ, ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಪಚ್ಚಕರ್ಪೂರ ಹಾಕಿ, ಸ್ವಲ್ಪ ತುಳಸಿ ದಳಗಳನ್ನ ತಗೊಂಡು ಮನೆಯೆಲ್ಲ ಕ್ಲೀನ್ ಮಾಡಿದ ನಂತರ ಎಲ್ಲ ಪ್ರೋಕ್ಷಣೆ ಮಾಡಬೇಕಾಗುತ್ತೆ ನೀವು ಮನೆ ಫುಲ್ಲು. ಈ ಥರ ನಾವು ಫಸ್ಟು ಮನೆ ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನೀವು ದೇವ್ರನ್ನ ಅಭಿಷೇಕ ಮಾಡೋರಿದ್ದರೆ ಅಭಿಷೇಕ ಮಾಡಿಕೊಂಡು ನೆಕ್ಸ್ಟು ನೀವು ಘಟ ಸ್ಥಾಪನೆ ಮಾಡಬೇಕಾಗುತ್ತೆ. ನೆಕ್ಸ್ಟು ದೀಪಾರಾಧನೆ ಇರುತ್ತೆ. ಕೆಲವರು ಅಖಂಡ ದೀಪ ಅಂತ 9 ದಿನಗಳ ಕಾಲ ಉರಿಸ್ತಾರೆ. ಅದ್ರ ಬಗ್ಗೆನೂ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ತಿಳಿಸ್ತೀನಿ. ನಾವು ಶರನ್ನವರಾತ್ರಿಲಿ ಮೊದಲನೇ 3 ದಿನಗಳ ಕಾಲ ದುರ್ಗೆ ಅಂದರೆ ಶಕ್ತಿ ದೇವ್ರನ್ನ ಪೂಜೆ ಮಾಡ್ತೀವಿ. ಇನ್ನು ಉಳಿದ 3 ದಿನಗಳ ಕಾಲ ಮಹಾಲಕ್ಷ್ಮಿನ ಪೂಜೆ ಮಾಡ್ತೀವಿ. ಆಮೇಲೆ ಇನ್ನು ಕೊನೆಯದಾಗಿ ಉಳಿದಿರೋಂಥ 3 ದಿನದಲ್ಲಿ ಸರಸ್ವತಿ ದೇವ್ರನ್ನ ಆರಾಧನೆ ಮಾಡ್ತೀವಿ. ಇದು ತುಂಬ ಶ್ರೇಯಸ್ಸು. ಇನ್ನು ನವರಾತ್ರಿ ಟೈಮಲ್ಲಿ ಯಾರಿಗಾದರೂ ಮುಟ್ಟಿದ್ರೆ ಅಂದರೆ ಪೀರಿಯಡ್ಸ್ ಇದ್ದರೆ ಅವರು ಚೈತ್ರ ನವರಾತ್ರೀಲಿ ಮಾಡ್ಕೋಬೋದು. ಇಲ್ಲ ನನಗೆ ಈ ನವರಾತ್ರಿಲೇ ಮಾಡ್ಕೋಬೇಕು ಅಂತ ಏನಾರು ಇದ್ದರೆ ಅವ್ರೇನು ಮಾಡಬೇಕು ಅಂತ ಹೇಳಿದ್ರೆ, ದಯವಿಟ್ಟು ನನ್ನ ಪ್ರಕಾರ ಮಾಡಬೇಡಿ. ಯಾಕೆಂದರೆ ನೀವು ಒಂದೆರಡು ದಿನ ಮಾಡ್ತೀರಾ, 3 ದಿನ ಮಾಡ್ತೀರಾ, ಅಥವಾ 5 ದಿನ 6 ದಿನ ಗಂಟನೂ ಮಾಡ್ತೀರಾ. ಆಮೇಲೆ ಪೀರಿಯಡ್ಸ್ ಆಯಿತು ಅಂತ ಹೇಳಿದ್ರೆ ಅದು ನಿಮಗೂ ಸಮಾಧಾನ ಅನ್ನೋದು ಇರಲ್ಲ. ಆಮೇಲೆ ಅದರಿಂದ ನೀವು ಕೊರಗ್ತೀರಾ, ಮನೆಗೂ ಶ್ರೇಯಸ್ಸಲ್ಲ. ಯಾಕೆಂದರೆ ಹೆಣ್ಮಕ್ಳು ಕೊರಗಬಾರ್ದು ಮನೇಲಿ. ಅದು ನವರಾತ್ರಿಲೆಲ್ಲ ಅದು ಬೇಜಾರಂತೂ ಮಾಡ್ಕೋಬಾರ್ದು ಇದರಿಂದ. ಆಮೇಲೆ ಇದು ಸ್ಟಾಪ್ ಆಗಲಿಕ್ಕೆ ಅಂದರೆ ಪೋಸ್ಟ್ಪೋನ್ ಆಗಲಿಕ್ಕೆ ಅಂತ ನೀವೇನಾರು ಟ್ಯಾಬ್ಲೆಟ್ ತಗೊಳ್ಳೋಂಗಿದ್ರೆ ದಯವಿಟ್ಟು ತಗೋಬೇಡಿ. ಯಾಕೆಂದರೆ ಹಾರ್ಮೋನ್ಸ್ ಟ್ಯಾಬ್ಲೆಟ್ಸನ್ನು ನಾವು ಹೆಚ್ಚಾಗಿ ತಗೊಳ್ಳೋದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ನಾವು ಚೆನ್ನಾಗಿದ್ದರೆ ಮುಂದಿನ ವರ್ಷವೂ ನಾವು ನವರಾತ್ರಿನ ಆಚರಣೆ ಮಾಡ್ಬೋದು ಅಲ್ವಾ? ಇದು ನನ್ನ ಕಡೆಯಿಂದ ನಿಮಗೊಂದು ಸಜೆಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಈ ನವರಾತ್ರಿ ಏನಾದ್ರು ಮಾಡೋಂಗಿದ್ರೆ ಅಂಥವ್ರು ಏನೆಲ್ಲ ನಿಯಮಗಳನ್ನ ಅನುಸರಿಸಬೇಕು ಅಂತೇಳಿದ್ರೆ, ಕೆಲವರು ದೀಕ್ಷೆ ತಗೊಂಡು ಮಾಡ್ತಾರೆ, ಆಮೇಲೆ ಅನುಷ್ಠಾನ ಮಾಡ್ಕೋತಾರೆ. ಇಂಥವರಿಗೆ ಮಾತ್ರ ಬ್ರಹ್ಮಚರ್ಯ ಅನ್ನೋದು ಬಹು ಮುಖ್ಯವಾದದ್ದು. ಆಮೇಲೆ ನೀವು ದೇವಿ ಪೂಜೆ ಮಾಡಿದ ನಂತರ ಚಾಪೆ ಮೇಲೆ ಮಲಗಬೇಕಾಗುತ್ತೆ. ಇದನ್ನೆಲ್ಲ ನೋಡ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಸಂಕಲ್ಪ ಅಂತೂ ತಗೊಂಡೇ ಇರಬೇಕು. ಆಮೇಲೆ ಸಾತ್ವಿಕ ಆಹಾರಗಳು, ಉಪವಾಸ, ದೇವಿ ಉಪಾಸನೆ, ಆಮೇಲೆ ಲಲಿತಾ ಸಹಸ್ರನಾಮ, ನೆಕ್ಸ್ಟು ದುರ್ಗಾ ಸಪ್ತಸತಿ, ದೇವಿ ಮಹಾತ್ಮೆ ಪಾರಾಯಣ ಅಥವಾ ನವದುರ್ಗೆಯರ ಆರಾಧನೆ ಮಂತ್ರಗಳು, ಅದಾದ ನಂತರ ಅಷ್ಟೋತ್ತರಗಳು, ಇವೆಲ್ಲನೂ ನೀವು ಹೇಳ್ಕೊಬೋದು.
ನೀವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ನವದುರ್ಗೆಯರು ಅವರ ಮಂತ್ರಗಳು, ಆಮೇಲೆ ಯಾವ ಬಣ್ಣ ಬಟ್ಟೆಗಳು ಹಾಕ್ಕೋಬೇಕು, ನೈವೇದ್ಯ ಏನು, ಹೂಗಳು, ಅನುಷ್ಠಾನ, ದೀಪಾರಾಧನೆ, ಘಟಸ್ಥಾಪನೆ, ಘಟ ವಿಸರ್ಜನೆ, ಕನ್ಯಾ ಪೂಜೆ ಇವುಗಳ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸವಿವರವಾಗಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೀವು ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅದನ್ನ ಮಾಡ್ಕೋತೀರಿ. ಓಕೆ ಫ್ರೆಂಡ್ಸ್, thank you. ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗಿ ಬೇಗ ಅಪ್ಲೋಡ್ ಮಾಡ್ತೀನಿ ಇದ್ರ ಬಗ್ಗೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.